ಎಲ್ಲ ಮಜಾನೂ ಆಗಲಿ ಇಲ್ಲ ಎಲ್ಲ ಫನ್ ಆಗಲಿ ಬರೀ ದೊಡ್ಡವ್ರಿಗೆ ಇರಬೇಕಾ, ಯಾಕೆ ನಮ್ಗೆ ಇರ್ಕೊಡ್ತಾ ಅಂತ ಕೇಳ ಹಲವಾರು ಮಕ್ಕಳಿಗೆ ಬಂದ್ಬಿಟ್ಟು ಇವತ್ತು ನಾನು ಈ ವಿಡಿಯೋಲಿ ಒಂದು ಸೊಲ್ಯೂಷನ್ ಕೊಡ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ವೀಕ್ಷಕರಿಗೂ ಸ್ವಾಗತ. ಸೊ ಇವತ್ತು ನಾವು ಬೆಂಗಳೂರಲ್ಲಿ ಒಂದು ಶಾಪಲ್ಲಿದ್ದೀವಿ. ನಿಮ್ಮ ಫೇವ್ರೇಟ್ ಯಾವಾಗಲೂ ಕೇಳ್ತಿಲ್ಲ, ಯಾಕಪ್ಪ ಬರೀ ದೊಡ್ಡವರೇ ಎಲ್ಲ ಮಜಾ ಮಾಡ್ಬೇಕು, ಎಲ್ಲ ಫನ್ ಇರಬೇಕಂತ. ಖಂಡಿತ ನಿಮಗೂ ಒಂದು ಫನ್ ಇದೆ, ಒಂದು ಒಳ್ಳೆ ಮಜಾ ತೊಗೋಬೋದು. ಸೊ ನಾವು ಕೂತಿರೋ ಜಾಗನೇ ನೋಡ್ಬೋದು, ನಿಮಗೆ ಬೈಕ್ಸ್ ಇಲ್ಲಿದೆ. So I have a dedicated key for the bike and ನಿಮಗೆ ಯಾವುದೇ ಎಕ್ಸ್ಪೆಕ್ಟೇಷನ್ ಕೊರತೆ ಇಲ್ಲದೆ, wow what a rev sound. ನಿಮ್ಗೆ ಬೇಕಾಗಿರೋ ಖುಷಿ ಬಂದ್ಬಿಟ್ಟು ಫಸ್ಟ್ ರೆವ್ ಸೌಂಡಲ್ಲೇ ನೀವು ಕೇಳ್ಕೊಂಬಿಡ್ಬೋದು. ಆರಾಮಾಗಿ ಒಂದು ಸನ್ ಗ್ಲಾಸಸ್ ಹಾಕ್ಕೊಂಡು ನೀವು ಬಿಸಿಲಾಗಿರಲಿ ಇಲ್ಲ ಮಳೆ ಆಗಿರ್ಬೋದು, ನೀವು ಒಂದು ಸಣ್ಣ ರೈಡ್ ನೀವು ಹೋಗ್ಬೋದು ಇದೇ ಥರ. ಸೊ ಏನಪ್ಪ ಇಷ್ಟು ದೊಡ್ಡದಾಗಿದ್ದೀನಿ ನಾನು ಇದ್ರಲ್ಲಿ ಕೂತಿದ್ದೀನಿ ಅಂತ ನೋಡಿದ್ರೆ, ಇದರ ವೆಯ್ಟ್ ಕೆಪಾಸಿಟಿ ನೋಡಿದ್ರೆ ನಿಮಗೆ hundred and fifty K Gs ತನಕ ಇದು ತಡೆಯುತ್ತೆ. ಸೊ ಹಲವಾರು ರೇಂಜ್ ಆಫ್ ಪ್ರೊಡಕ್ಷನ್ ಇದೆ. ನಾವಿಲ್ಲಿ ಎದ್ದೀವಿ ಅಂತ ನೋಡಿದ್ರೆ ಬೆಂಗಳೂರಲ್ಲಿರುವ ಇಸಾಕ ಅನ್ನೋ ಒಂದು ಟಾಯ್ ಶಾಪಲ್ಲಿದ್ದೀವಿ. ಸೊ ಮಕ್ಕಳಿಗೆ ಬೇಕಾಗಿರುವ ಒಂದು battery operated cars and bikes ಡೆಡಿಟೆ dedicated ಆಗಿ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಇದರ ಇನ್ನು ಇನ್ ಡೀಟೇಲ್ ಆಗಿರ್ಬೇಕು, ಸರ್ವಿಸ್ ಬಗ್ಗೆ, ಬ್ಯಾಟ್ರಿ ಬಗ್ಗೆ, ಚಾರ್ಜಿಂಗ್ ಟೈಮ್ಸ್ ಬಗ್ಗೆ ನಾನು ಎಲ್ಲ ಹೇಳೋಕ್ಕೆ ಮುಂಚೆ ಜಸ್ಟ್ ಒಂದು ವಾಕ್ ಅರೌಂಡ್ ನೋಡಿ. ಇಲ್ಲಿ ಹಲವಾರು ಕಲೆಕ್ಷನ್ಸ್ ಇದ್ದಾರೆ, ವೆರೈಟಿ ಆಫ್ ಕಲೆಕ್ಷನ್ಸ್ ಇಲ್ಲಿದೆ. ನೀವು ಟೊಯೋಟೊ ನೋಡ್ಬೋದು. ಇಲ್ಲಿ ನೋಡಿದ್ರೆ ನಿಮಗೊಂದು ಆ್ಯಂಟಿಕ್ ಪೀಸು ಇಲ್ಲಿದೆ. ಅದೇ ಥರ ನಿಮಗೆ ಇಲ್ಲಿ ನೋಡ್ತಾ ಇರೋದು ನೋಡಿದ್ರೆ ಇದು ನನಗೊಂಥರ ಒಂದು ಇಂಟ್ರೆಸ್ಟ್ ಆಯಿತು. ಯಾಕಂದರೆ ಇದು ಬಂದ್ಬಿಟ್ಟು hundred and eighty K Gs ಒಂದು ಫುಲ್ ಫ್ಲೆಜ್ ಒಂದು ದೊಡ್ಡ ಅಡಲ್ಟ್ ಇಲ್ಲ, ಅಬೋವ್ ಆ್ಯಾವ್ರೇಜ್ ಅಡಲ್ಟ್ ಕೂಡ ಅಕೊಮಡೇಟ್ ಮಾಡೋಷ್ಟು ವೆಯ್ಟ್ ಕೆಪಾಸಿಟಿ ಅದರಲ್ಲಿದೆ. ಸೊ ನೆಕ್ಸ್ಟು ಬ್ಯಾಟ್ರಿಲಿ ಪರ್ಟಿಕ್ಯುಲರಾಗಿ ಯಾವುದೇ ಥರ ಒಂದು ಕಿಲೋವಾಟ್ ಬ್ಯಾಟ್ರೀಸ್ ಅದರಲ್ಲಿ ಇಲ್ಲ. ಬಟ್ ಚಾರ್ಜ್ ಟೈಮ್ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿರೋ ಎಲ್ಲ ಮೆಜಾರಿಟಿ ಗಾಡಿಗಳನ್ನ ಬಂದ್ಬಿಟ್ಟು ನೀವು four to five hours charge ಮಾಡಿದ್ರೆ ನಿಮಗೆ two to two and half an hours ಬಂದು ರನ್ ಟೈಮ್. ಯಾಕಂದರೆ ಇದು ನಾವು ರೇಂಜ್ ಹೇಳೋಕ್ಕಾಗಲ್ಲ, ಯಾಕಂದರೆ ನೀವು ಲಾಂಗ್ ಟ್ರಾವೆಲ್ ಮಾಡಲ್ಲ, ಸೊ ಶಾರ್ಟ್ ಟ್ರಾವೆಲೇ ಮಾಡ್ತೀರಾ. ಬಟ್ ನೀವು ಎಂಜಾಯ್ ಮಾಡೋಕೆ ಕೊಡಿ ಆ ಫೈವ್ ಅವರ್ಸ್ ಚಾರ್ಜಲ್ಲಿ ನೀವು ಅಬ್ಬಬ್ಬ ಅಂದರೂ ಆರಾಮಾಗಿ ಬಂದ್ಬಿಟ್ಟು ನೀವು ಎರಡರಿಂದ ಎರಡೂವರೆ ಅವರ್ ತನಕ ನೀವು ಇದರಲ್ಲಿ ನಿಮ್ಮ ಫನ್ನ ನೀವು ತೊಗೋಬೋದು. ಸೊ ನೆಕ್ಸ್ಟ್ ಮೇಯ್ನಾಗಿ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ best price in the segment ಇದರಲ್ಲಿ ನಿಮ್ಗೆ ಖಂಡಿತ ಸಿಗುತ್ತೆ. ಪ್ಲಸ್ ಹಲವಾರು ಡಿಸ್ಕೌಂಟ್ಸ್ಗಳಿದೆ. ಎಲ್ಲ ಏಜ್ ವೆರೈಟೀಸ್ಗೂ ಬೇಕಾಗಿರೋ ಅಕಾಮಡೇಷನ್ ಅವ್ರು ಖಂಡಿತ ಮಾಡಿಕೊಡ್ತಾರೆ. ಸೊ ನೆಕ್ಸ್ಟು ಇದರ ವಾರಂಟಿ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ six months of warranty including body and ಬ್ಯಾಟ್ರಿಗೆ ಸಿಗುತ್ತೆ. ಅದೇ ಥರ ನಿಮಗೆ ಲೈಫ್ ಟೈಮ್ ಇಲ್ಲ ನೀವು ಯೂಸ್ ಮಾಡೋ ತನಕ ಸರ್ವಿಸ್ ಫ್ರೀ ಖಂಡಿತ ಇದರಲ್ಲಿ ಮಾಡಿಕೊಡ್ತಾರೆ. ಸೊ ನೆಕ್ಸ್ಟು ಇಲ್ಲಿರೋ ಹಲವಾರು ಗಾಡಿಗಳಲ್ಲಿ ನೀವು ನೋಡಿದ್ರೆ ನಿಮಗೆ ಬೇಕಾಗಿರೋ ಎಂಟರ್ಟೈನ್ಮೆಂಟ್. ಸೊ ಇವಾಗ ನಾವೆಲ್ಲ ಒಂದು ಕಾರಲ್ಲಿ ಹೋದರೆ ಹೆಂಗೆ ಒಂದು ಆರಾಮಾಗಿ ಮ್ಯೂಸಿಕ್ ಕೇಳ್ಕೊಂಡು ನಮ್ಮ ಮೂಡಿಗೆ ತಕ್ಕಂಗೆ ಮ್ಯೂಸಿಕ್ ಕೇಳ್ಕೊಂಡು ಆರಾಮಾಗಿ ನಾವು ಟ್ರಾವೆಲ್ ಮಾಡ್ತೀವೋ ಅದೇ ಥರ ನಿಮ್ಗೊಂದು ಆಪ್ಷನ್ ಕೊಟ್ಟಿದ್ದಾರೆ. ನೀವು ಪೆನ್ ಡ್ರೈವ್ ಯೂಸ್ ಮಾಡ್ಬೋದು, ಹಂಗಿಲ್ಲಾಂದರೆ ನೀವು ಮೆಮೊರಿ ಕಾರ್ಡ್ ಯೂಸ್ ಮಾಡ್ಬೋದು, ಹಂಗೂ ಇಲ್ಲಾಂದರೆ ನಿಮ್ಮ ಫೋನ್ ಬ್ಲೂಟೂತ್ ಮುಖಾಂತರ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡಿಕೊಂಡು ಆರಾಮಾಗಿ ನಿಮ್ಮ ಫೇವ್ರೇಟ್ ಕಾ ಸಾಂಗ್ಸ್ ಇಲ್ಲ ನಿಮ್ಮ ಫೇವ್ರೆಟ್ ಟ್ರ್ಯಾಕ್ಸ್ನ ಇಲ್ಲ ಹಳೆ ನಮ್ಮ ವಿಷ್ಣುವರ್ಧನ್ದು ಇಲ್ಲ ಇವಾಗ ರೀಸೆಂಟ್ ಆಗಿದ್ರೆ ಒಂದು ಅಪ್ಪು ಅವ್ರದ್ದು ಹಾಡುಗಳನ್ನ ಕೇಳ್ಕೊಂಡು ನೀವು ಆರಾಮಾಗಿ ನಿಮ್ಮ ಒಂದು ಫನ್ ಟೈಮ್ನ ಇದರಲ್ಲಿ ಒಂದು ಡ್ರೈವ್ ಟೈಮ್ನ ಇಲ್ಲ ಒಂದು ರೈಡ್ ಟೈಮ್ನ ನೀವು ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಮಕ್ಕಳೇ. ಇನ್ನೊಂದು ಒಂದು ವಿಷಯ, if in case ನನ್ನ ಟಾಡ್ಲರು ತುಂಬ ಒಂದು ಪುಟಾಣಿ ಮಗು ಇದೆ, ಒಂದು ಬಿಲೋ ಒನ್ ಇಯರು ಇಲ್ಲ ಒಂದು ಬಿಲೋ ಟೂ ಇಯರ್ಸು ಮಗು ಇದೆ, ಅದಕ್ಕೆ ಗಾಡಿ ಓಡಿಸೋದು ಕಷ್ಟ, ಬಟ್ ಅದು ಗಾಡಿ ಓಡಿಸ್ಬೇಕನ್ನೋ ಒಂದು ಆಸೆ ಇದೆ. ಸೊ ಇಂಥ ಮಕ್ಕಳಿಗೆ ಯಾವುದಾದ್ರೂ ಒಂದು ಆಪ್ಷನ್ ಇದೆ ಅಂತ ಕೇಳಿದ್ರೆ ಖಂಡಿತ ಅದಕ್ಕೊಂದು ಆಪ್ಷನ್ ಇದೆ. ಇಲ್ಲಿ ಹಲವಾರು ಗಾಡಿಗಳು ಬಂದ್ಬಿಟ್ಟು ನೀವು ರಿಮೋಟ್ ಮುಖಾಂತರ ಆಕ್ಸೆಸ್ ಮಾಡ್ಬೋದು. ಹಂಗೂ ಇಲ್ಲಾಂದರೆ ನಿಮ್ಮ ಫೋನಲ್ಲಿ ಒಂದು ಆ್ಯಪ್ ಕನೆಕ್ಟ್ ಮಾಡಿ ನಿಮ್ಮ ಫೋನ್ನ ಜಾಯ್ಸ್ಟಿಕ್ ಯೂಸ್ ಮಾಡಿನೂ ನೀವು ಆಪ್ರೇಟ್ ಮಾಡ್ಬೋದು. ಜಸ್ಟು ಸೀಟ್ ಬೆಲ್ಟ್ ಸೇಫ್ಟಿಗೆ ಅವ್ರಿಗೆ ಬೇಕಾಗಿರೋ ಸೀಟ್ ಬೆಲ್ಟ್ ಖಂಡಿತ ಇಲ್ಲಿ ಕೊಟ್ಟಿದ್ದಾರೆ. ಆ ಸೀಟ್ ಬೆಲ್ಟ್ನ ಮಾತ್ರ ನೀವು ಟ್ಯಾಗ್ ಮಾಡಿ ನಿಮ್ಮ ಫೋನಿಂದಲೇ ನೀವು ಈ ಒಂದು ಮಷಿನ್ನ ಬಂದ್ಬಿಟ್ಟು ನೀವು ಆಪ್ರೇಟ್ ಮಾಡಬಹುದು. ಸೊ ಇಲ್ಲಿ ನೋಡಿದ್ರೆ ನಿಮ್ಮದು ಮೊಬೈಲ್ ಆ್ಯಪಲ್ಲಿ ನೀವು ಜಾಯ್ಸ್ಟಿಕ್ ಕಂಟ್ರೋಲ್ ಮಾಡ್ಬೋದು. ಸೊ ಮಕ್ಕಳಿಗೆ ಇಷ್ಟವಾಗಿರೋ ಒಂದು ಸ್ವಿಂಗ್ ಮೋಡ್ ಬರುತ್ತಲ್ಲ, ಆ ಥರ ಒಂದು ಸ್ವಿಂಗ್ ಮೋಡ್ ಇದರಲ್ಲೂ ಇದೆ. ನಾವು ಆರಾಮಾಗಿ ಬೇಕಾದ್ರೆ ಕೂತ್ಕೊಂಡು ಆರಾಮಾಗಿರ್ಬೋದು.
Turn on the lights. Forward.
So ಏನಂಕಲ್ ನೀವು ಬರೀ ಎಲ್ಲ ಚಿಕ್ಕ ಮಕ್ಕಳಿಗೆ ಹೇಳ್ತಾ ಇದ್ದೀರಾ, ನಾವು nine years ten years plus ಇದ್ದೀವಿ, ನಮಗೊಂದು ಒರಿಜಿನಲ್ ಪ್ಲೆಷರ್ ಬೇಕು, ನಮ್ಗೆ ಯಾವ ಥರ ಒಂದು ಆಪ್ಷನ್ ಇಲ್ವಾ, ನಮ್ಮ ಹತ್ರ ಲೈಸೆನ್ಸ್ ಇಲ್ಲ ಅಂತ ನೀವು ಕೇಳಿದ್ರೆ ನಿಮಗೂ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಪೆಟ್ರೋಲಲ್ಲಿ ಓಡೋ ಗಾಡಿ. ಸೊ ಇದು ಬಂದ್ಬಿಟ್ಟು ಒಂದು forty nine C C scooter ಅಂತ ಹೇಳ್ಬೋದು, ಇಲ್ಲ ಬೈಕ್ ಅಂತಲೇ ಹೇಳ್ಬೋದು. ಇದರ ಟಾಪ್ ಸ್ಪೀಡ್ ನೋಡಿದ್ರೆ ನಿಮ್ಗೆ ತರ್ಟಿ ಕಿಲೋಮೀಟರ್ಸ್ ಪರ್ ಅವರ್ ತನಕ ಇದು ಓಡಿಸುತ್ತೆ. ಸೊ ನಿಮಗೊಂದು ಆ್ಯಕ್ಚುಯಲ್ ಪ್ಲೆಷರ್ ಬೇಕು ಗಾಡಿ ಓಡಿಸೋದಂದರೆ ಖಂಡಿತ you can opt for this. ಇದು ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಸಿಗುತ್ತೆ. ಸೊ ನೀವು ಬೇರೆ ಕಡೆ ಎಲ್ಲ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡ್ಬೋದು. ಇಸಾಕ ಏನು ಕ್ಲೈಮ್ ಮಾಡ್ತಾರೆ ಅಂದರೆ ಇದು ಈ ಸೆಗ್ಮೆಂಟಲ್ಲಿ ಇವ್ರದ್ದೇ ಒಂದು ಬೆಸ್ಟ್ ಇನ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದೇ ಥರ ಇದೆಲ್ಲ ಒಂದು ಬೇಸಿಕ್ ನಿಮಗೆ ಒಂದು ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಮಕ್ಕ ಮಿಕ್ಕಿದ್ದು ಒಂದು ಆರ್ಟಿಫಿಷಿಯಲ್ ಎಕ್ಸಾಸ್ಟ್ ಸೌಂಡ್ ಕೊಟ್ಟಿದ್ದಾರೆ, ಅದನ್ನ ನಿಮಗೆ ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ. ಸೊ ಒಂದು ರಿಯಲ್ ಗಾಡಿ ಓಡಿಸೋ ಫೀಲ್ ಮಕ್ಳಿಗೂ, ಒಂದು ಬೈಕ್ ಅಂತೂ ಇಲ್ಲ ಒಂದು ಕಾರ್ ಅಂತೂ ಮಕ್ಳಿಗೆ ಇವಾಗ ಸ್ಟಾರ್ಟಿಂಗಿಂದನೇ ಹಲವಾರು ಜನ ಮಕ್ಕಳಿಗೆ ಬಂದ್ಬಿಟ್ಟು ಆಟೋ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಕ್ರೇಜ್ ಇದೆ, ಅದನ್ನ ನೋಡ್ತಾನೆ ಇದ್ದೀವಿ. ಸೊ ಅವರ ಒಂದು ಬ್ರ್ಯಾಂಡ್ ಸ್ಪೆಸಿಫಿಕ್ ಇಲ್ಲ ಬ್ರ್ಯಾಂಡ್ ಕ್ರೇಜ್ ಇರೋ ಒಂದು ಮಕ್ಕಳುಗಳಿಗೆ ಬೇಕಾಗಿರೋ ಒಂದು ಹಲವಾರು ಮೇಜರ್ ಬ್ರ್ಯಾಂಡ್ಸ್ಗಳು ಇಲ್ಲಿದೆ. ನೀವು ಅಲ್ಲಿ ಟೊಯೋಟೊ ನೋಡ್ಬೋದು, ಒಂದು ಟಾಟಾ ನೋಡ್ಬೋದು, ಇಲ್ಲ ಒಂದು ಫೋರ್ ವೀಲ್ ಡ್ರೈವ್ ನೋಡ್ಬೋದು. ನೀವು ಅಲ್ಲಿ ನೋಡಿದ್ರೆ ಒಂದು ಚಿಕ್ಕ ಗೋ ಕಾರ್ಟ್, ಮಿನಿ ಗೋ ಕಾರ್ಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ, ಪ್ಲಸ್ ಮರ್ಕ್ ಇದೆ, ಅದೇ ಥರ ನಿಮಗೆ ಫೆರಾರಿ ಇದೆ, ಆಡಿ ಇದೆ. ಸೊ ಬ್ರ್ಯಾಂಡ್ ಓರಿಯೆಂಟೆಡ್ ಒಂದು ಮಕ್ಳ ಕ್ರೇಜ್ ಇದ್ದರೆ ನಿಮ್ಗೆ ಬೇಕಾಗಿರೋ ಬ್ರ್ಯಾಂಡು ಇಲ್ಲಿ ಖಂಡಿತ ಸಿಗುತ್ತೆ. ಪ್ಲಸ್ ನಿಮ್ಮ ಒಂದು ಫನ್ ಟೈಮು ತುಂಬಾ ಒಂದು ಎಂಜಾಯ್ಫುಲ್ ಮೂಮೆಂಟ್ನ ಇದು ಚೆರಿಷ್ ಮಾಡ್ಬೋದು ಈ ಥರ ಒಂದು ಗಾಡಿಗಳಲ್ಲಿ. ಇವಾಗ ಯಾಕಂದರೆ ಹಲವಾರು ಮಕ್ಕಳುಗಳು ಬಂದ್ಬಿಟ್ಟು ಆಟೋ ಪ್ಯಾಷನ್ ತುಂಬಾ ಜಾಸ್ತಿ ಆಗ್ತಾಯಿದೆ. ನಾನೇ ನೋಡಿದ್ದೀನಿ, ಹಲವಾರು ಮಕ್ಕಳು ಬಂದ್ಬಿಟ್ಟು ಬೈಕ್ ನೋಡೋದು, ಕಾರ್ ರಿವ್ಯೂಸ್ ನೋಡೋದು, ರೇಸ್ಗಳು ನೋಡೋದು. ಸೊ ಇಂಥ ಒಂದು ಆಟೋ ಎಂತೂ ಆಗಿರುವ ಮಕ್ಕಳುಗಳಿಗೆ ನಿಮಗೆ ಬೇಕಾಗಿರೋ ಒಂದು ಎಕ್ಸ್ಪೋಜರ್ ಇಲ್ಲ ಒಂದು ಇನಿಷಿಯಲ್ ಫಸ್ಟ್ ಸ್ಟೆಪ್ ತೆಗ್ದಿದ್ದಕ್ಕೆ ನನ್ನ ಕಡೆಯಿಂದ ಒಂದು ಸಿಕ್ಕ ಸಹಾಯ, ಒಂದು ಚಿಕ್ಕ ಒಂದು ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಟ್ಟಿದ್ದೀನಿ. If in case ಈ ಅಂಗಡಿ ಬಗ್ಗೆ ನಿಮ್ಗೆ ಏನಾದ್ರು ಡೀಟೇಲ್ ಬೇಕಂದರೆ ಕಮೆಂಟ್ ಸೆಕ್ಷನ್ ಮುಖಾಂತರ ನಂಗೆ ಶೇರ್ ಮಾಡಿ, ನಾನು ನಿಮಗೆ ಅದರ ಡೀಟೇಲ್ಸ್ ಕೊಡ್ತೀನಿ. ಸೊ ಇವಾಗ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು, ಸ್ಪೆಷಲಾಗಿ ಸಣ್ಣ ಪುಟ್ಟ ಮಕ್ಕಳಿಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಮರೀದೆ ನಿಮ್ಮ ಮಮ್ಮಿ ಡ್ಯಾಡಿ ಹತ್ರ ಹೇಳಿ ಈ ವಿಡಿಯೋನ ಲೈಕ್ ಮಾಡೋಕ್ಕೆ ಹೇಳಿ, ಶೇರ್ ಮಾಡೋಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಈ ವಿಡಿಯೋ ಎಂಜಾಯ್ ಮಾಡಿದರೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಈ ವಿಡಿಯೋನ ಶೇರ್ ಮಾಡಿ. So it's me Giri signing out for Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and ಮರೀದೆ ರೈಡ್ ಸೇಫ್.